ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಜಾತಿ ಗಣತಿಯನ್ನ ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ಮಾಡ್ತಾ ಇದೆ.
ನಾಯಕ ಸಮುದಾಯದ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಮತ್ತು ಸಮುದಾಯಕ್ಕೆ ಪೂರಕವಾದ ಅವಕಾಶಗಳನ್ನು ಹೆಚ್ಚಿಸಲು ಕ್ರಮ ವಹಿಸಬೇಕೆಂದು ಮನವಿ ಮಾಡಿಕೊಳ್ಳಲಾಯಿತು.
ಏನು ಎಲ್ ಜಿ ಆಲಗೂರವರು ದೇವರಾಜ ಅರಸು ಅವರ ಕಾಲದಲ್ಲಿ ಹಿಂದುಳಿದ ವರ್ಗದ ಆಯೋಗದ ಮೂಲಕ ಈ ಸಮಾಜದಲ್ಲಿ ಶೈಕ್ಷಣಿಕವಾಗಿ.
ಇನ್ನು ಇದೇ ಸಂದರ್ಭದಲ್ಲಿ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ನಮ್ಮ ನಂಜನಗೂಡು ತಾಲೂಕಿನಲ್ಲಿ ಸುಮಾರು ನಮ್ಮ ವಾಲ್ಮೀಕಿ ಸಮಾಜ, ನಾಯಕ ಸಮಾಜ ಮೂವತ್ತಾರು ಸಾವಿರ ಜನಸಂಖ್ಯೆ. ಇಡೀ ಮೈಸೂರು ಜಿಲ್ಲೆಯಲ್ಲಿ ನಂಜನಗೂಡು ತಾಲೂಕಿನಲ್ಲಿ ನಾಯಕ ಸಮಾಜ ಜಾಸ್ತಿ ಇದೆ. ಆದರೂ ಕೂಡ ನಮ್ಮ ನಂಜನಗೂಡು ತಾಲೂಕಿನ ಸುಮಾರು ಒಂದು ವಾರಗಳಿಂದ ನಡೆಯ ನಡೆಯುತ್ತಿರುವ ಕುರುಬ ಕುರುಬ ಸಮಾಜವನ್ನ ಎಷ್ಟಿಗೆ ಸೇರಿಸಬೇಕು ಎಂಬ ವಿಷಯವನ್ನ ಸಂಪುಟದಲ್ಲಿ ಚರ್ಚೆ ಮಾಡಲು ಸೇರ್ಬೇಕು ಸೇರ್ ಸೇರಿದಂತ ಸಭೆಯಲ್ಲಿ ನಮ್ಮ ನಾಯಕ ಜನಾಂಗದವರು ಯಾರು ಕೂಡ ಹದಿನಾರು ಹದಿನೆಂಟು ಜನ ಎಂ ಎಲ್ ಎಗಳು, ಮೂರು ಜನ ಸಚಿವರಿದ್ರು, ಅದರಲ್ಲೂ ಎರಡು ಜನ ಸರ್ಕಾರದಿಂದ ವಜಾ ಮಾಡಿದ್ರು. ಇನ್ನು ಕೇವಲ ಒಬ್ಬ ಸತೀಶ್ ಜಾರಕಿಹೊಳಿ ಅವರು ಸಂಪುಟ ದರ್ಜೆ ಸಚಿವರಾಗಿದ್ರು ಕೂಡ ಯಾವ ಸಚಿವರೇ ಆಗಲಿ, ಯಾವ ಮುಖಂಡರೇ ಆಗಲಿ ನಮ್ಮ ತಾಲೂಕಿನಾದ್ಯಂತ ಈ ಬೆಳವಣಿಗೆ ಬಗ್ಗೆ ಯಾರು ಕೂಡ ಮಾತಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನಮ್ದು ಪಕ್ಷ ಅಂತ ಹೇಳಿ ಅವರು ಎಲ್ಲರೂ ಕೂಡ ಹಿಂಜರಿತಾ ಇದ್ದಾರೆ. ನಾವು ಸಮಾಜದ ಪರವಾಗಿ ಹೋರಾಡಬೇಕು ಹೊರತು ಮೊದಲು ನಮ್ಮ ಸಮಾಜ, ಆಮೇಲೆ ನಮ್ಮ ಪಕ್ಷ. ಅದರಿಂದ ದಯಮಾಡಿ ನೀವು ಮುಂದೆ ಎಂ ಎಲ್ ಎ ಆಗಲಿ, ಎಂ ಪಿ ಆಗಲಿ, ಮಿನಿಸ್ಟರ್ ಆಗಲಿ, ಏನೇ ಆಗ್ಬೇಕಾದ್ರೂ ಕೂಡ ಸಮಾಜ ಮುಖ್ಯ. ನಮ್ಮ ಸಮಾಜದ ಮತದಾರರು ನಿಮ್ಮನ್ನೆಲ್ಲ ಆಯ್ಕೆ ಮಾಡಿ ಕಳಿಸಿದ್ದಾರೆ. ದಯಮಾಡಿ ಅವರಿಗೆ ಸಮಾಜದಲ್ಲಿ ಒಳ್ಳೆ ಅವಕಾಶ ಸಿಕ್ಕಬೇಕೆಂದು ನೀವು ನೀವು ಪಕ್ಷಕ್ಕೋಸ್ಕರ ಸಮಾಜವನ್ನು ಮರಿಬೇಡಿ ಅಂತ ಹೇಳ್ತೀವಿ. ಯಾಕಂತ ಹೇಳಿದ್ರೆ ನಮ್ಮ ಸಮಾಜ ಇಡೀ ಕರ್ನಾಟಕದ ದೊಡ್ಡ ಸಂಖ್ಯೆಯಲ್ಲಿ ಮೂರನೇ, ಕರ್ನಾಟಕದಲ್ಲಿ ಮೂರನೇ ಸ್ಥಾನದಲ್ಲಿರುವಂತಹ ಸಮಾಜವನ್ನ ಕಡೆಗಣಿಸಿ ಹದಿನೈದು ಪರ್ಸೆಂಟ್ ಮೀಸಲಾತಿಯನ್ನ ಪಡೆಯುವಂತ ಕುರುಬ ಸಮಾಜವನ್ನ ನಮ್ಮ ಎಷ್ಟಿಗೆ ಕೇವಲ ಮೂ ಏಳು ಪರ್ಸೆಂಟ್, ಅದು ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದ ಟೈಮ್ಲಿ ಮೂರು ಪರ್ಸೆಂಟ್ ಇದ್ದಂತ ಶೇಕಡ ಮೂರು ಪರ್ಸೆಂಟ್ ಇದ್ದಂತ ಮೀಸಲಾತಿಯನ್ನ ಏಳು ಪರ್ಸೆಂಟ್ಗೆ ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ ಮೇಲ್ದರ್ಜೆಗೇರಿಸಿದ್ರು. ಈಗ ಅದಕ್ಕೂ ಕೂಡ ಪಾಲ್ಗಾಗಿ ನಮ್ಮ ಆ, ಈಗಿನ ಸರ್ಕಾರದ ಕಾಂಗ್ರೆಸ್ ಸರ್ಕಾರದವರು ನಮ್ಮ ಕುರುಬ ಸಮಾಜವನ್ನ ಎಷ್ಟಿಗೆ ಸೇರಿಸಬೇಕು ಅಂತೇಳಿ ಮಾಡಿದ್ದಾರೆ. ಇದು ತುಂಬಾ ಖಂಡನೀಯ. ನಮ್ಮ ಸಮಾಜ ಹಿಂದುಳಿದಿದೆ. ಕಡು ಬಡವರು ಕೂಡ, ಕೂಲಿ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕರ್ನಾಟಕದಲ್ಲಿದ್ದಾರೆ. ಈಗಲೂ ಕೂಡ ಬುಡಕಟ್ಟು ಜನಾಂಗದವರು, ಕೂಲಿ ಕಾರ್ಮಿಕರು, ಇನ್ನೂ ಕೂಡ ಹಲವಾರು ಜನಾಂಗದವರು ಊಟಕ್ಕೆ ತುಂಬಾ ತೊಂದರೆ ಇರುವಂತ ಸಮಾಜ. ಆದ್ರಿಂದ ದಯಮಾಡಿ ಸರ್ಕಾರದವರೇ ಆಗಲಿ, ಬೇರೆ ಯಾರೇ ಆಗಲಿ, ನಮ್ಮ ನಾಯಕ ಜನಾಂಗವನ್ನ ಮತ್ತೆ ವಾಲ್ಮೀಕಿ ಸಮಾಜ ಮತ್ತು ಬುಡಕಟ್ಟು ಜನಾಂಗದವರು ಬಿಟ್ಟು ಬೇರೆ ಯಾವುದೇ ಸಮಾಜವನ್ನ ನಮ್ಮ ಎಸ್ ಟಿ ಗುಂಪಿಗೆ ಸೇರಿಸಬಾರದು ಅಂತೇಳಿ ನಂಜನಗೂಡು ತಾಲೂಕು ನಮ್ಮ ಛತ್ರ ಹೋಬಳಿಯ ಗ್ರಾಮ ಪಂಚಾಯತ್ ಸದಸ್ಯರ ಛತ್ರ ಚಂದ್ರ ಅವರು ಬಂದಿದ್ದಾರೆ. ಅವರು ಕೂಡ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ನಂಜನಗೂಡು ಪತ್ರಕರ್ತರಿಗೆ ಸ್ವಾಗತವನ್ನು ಹೇಳಿ ತಿಳಿಸುತ್ತಾ, ಈ ದಿನ ತಾಲೂಕು ನಾಯಕರ ಮಹಾಸಭಾದಿಂದ ಈ ದಿನ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ವಿಚಾರ ತಮಗೆ ಈಗಾಗಲೇ ತಿಳಿದಿರುವಂಗೆ ಪ್ರಬಲವಾದ ಕುರುಬ ಸಮಾಜವನ್ನ ಎಷ್ಟೇ ಪಂಗಡಕ್ಕೆ ಸೇರಿ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತಿರುವ ವಿಚಾರವಾಗಿ ಈ ದಿನ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಈಗ ನಮಗೆ ತಿಳಿದಿರಂಗೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದನ್ನ ಕ- ಮೀಸಲಾತಿಗೆ ಅದನ್ನ ಹಕ್ಕನ್ನ ಕೇಳಕ್ಕೆ ಅವ್ರಿಗೂ ಕೂಡ ಹಕ್ಕಿದೆ, ಕೇಳಲಿ. ಈಗಾಗಲೇ ನಾವು ಮೂವತ್ ನಲವತ್ತು ವರ್ಷದಿಂದ ಈ ಸಮಾಜವನ್ನ, ನಾಯಕ ಸಮಾಜವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರ್ಸಕ್ಕೆ ಸಾಕಷ್ಟು ಹೋರಾಟ ಮಾಡಿ ಈಗ ಒಂದು ಮೂರ್ನಾಲ್ಕು ವರ್ಷದಿಂದ ಅಧಿಕೃತವಾಗಿ ಘೋಷಣೆ ಆಗಿದೆ. ಆದ್ರೂ ಕೂಡ ಈ ಸಮಾಜ ಪರಿಪೂರ್ಣವಾಗಿ ಎಷ್ಟಿಲ್ಲಿ ಸಿಗಂತ ಸೌಲಭ್ಯವನ್ನ ಇನ್ನೂ ಕೂಡ ಕೆಲವು ಹಳ್ಳಿಗಳಲ್ಲಿ ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ. ಅದ್ರಲ್ಲಿ ಇನ್ನೂ ಕೂಡ ಸವಲತ್ತನ್ನ ಪಡೆಯೋದು ಯಾವ ತರ ಪಡೆಯೋದು ಅನ್ನೋದು ಕೂಡ ಗೊತ್ತಿಲ್ಲ. ಇನ್ನು ಆ ಅರಿವು ಮೂಡೋಕ್ಕೂ ಮುಂಚಿತವಾಗಿ ಪ್ರಬಲವಾದ ಸಮುದಾಯ ಮತ್ತೆ ಇದಕ್ಕೆ ನಮ್ಮ ಎಸ್ ಟಿ ವರ್ಗಕ್ಕೆ ಸೇ- ಸೇರ್ತಾ ಇರೋದ್ರಿಂದ ಆ- ಆ- ಆ ಜನ ಬಂದು ಇಲ್ಲಿ ಸೇರಿದಾಗ ನಾವು ಈ- ನಾವು ಹಿಂದೆ ಉಳಿದಿರಂತ ನಮ್ಮ ಈ ಸಮಾಜ ಪ್ರಬಲವಾದ ಕೋಮುವರ್ಗಕ್ಕೆ ಫೈಟ್ ಮಾಡಿ ಅಲ್ಲಿ ಸವಲತ್ತು ಪಡೆಯೋದು ತುಂಬಾ ಕಷ್ಟ ಅನ್ಕೊಂಡಿದೀವಿ. ಹಾಗಾಗಿ ಆ ಸಮಾಜದಲ್ಲಿ ಸಾಕಷ್ಟು ಸಿ ಎಂ ಆಗೋರೆ, ಆಮೇಲೆ ಸಾಕಷ್ಟು ಇಡೀ ರಾಜ್ಯದಲ್ಲಿ ಡೆವಲಪರ್ಗಳವ್ರೆ, ಕಾಂಟ್ರಾಕ್ಟ್ಗಳವ್ರೆ, ಸಾಕಷ್ಟು ಅಭಿವೃದ್ಧಿ ಆಗೋರೆ. ಈ ಸಮಾಜ ಹೋಲಿಸ್ಕೊಂಡ್ರೆ ಸಾಕಷ್ಟು ಮು- ಮುಂಚೂಣಿಯಲ್ಲಿದ್ದಾರೆ. ಹಾಗಾಗಿ ಆ ನಮಗಿಂತ ಸಮಾಜ ಜಾಸ್ತಿ ಕೋಮು ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವರು ಈ ಸಮಾಜಕ್ಕೆ ಎಷ್ಟೇ ವರ್ಗಕ್ಕೆ ಸೇರ್ಪಡೆ ಆದ್ರೆ ಅವ್ರ ಮುಂದೆ ನಾವು ಏನು ಸವಲತ್ತನ್ನ ಪಡೆಯಕ್ಕಾಗಲ್ಲ, ರಾಜಕೀಯವಾಗೂ ಕೂಡ ಪಡೆಯಕ್ಕಾಗಲ್ಲ, ಶೈಕ್ಷಣಿಕವಾಗೂ ನಾವು ಆ, ಪಡೆಯಕ್ಕಾಗಲ್ಲ ಅಂತೇಳಿ ಆ ಸಮಾಜನ್ನ ಮುಂದುವರೆದ್ರಿಂದ ಅವ್ರನ್ನ ಎಷ್ಟೇ ವರ್ಗಕ್ಕೆ ಸೇರಿಸದೆ ಇದನ್ನ ಆ, ನಾಯಕ ಅದನ್ನ ಅವ್ರನ್ನ ತಡಿಬೇಕು ಅಂತೇಳಿ ಒತ್ತಾಯಿಸ್ತಾ ಈ ಮುಖಾಂತರ ಪತ್ರಿಕಾ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ.
ಜಾತಿ ಗಣತಿಯನ್ನ ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ಮಾಡ್ತಾ ಇದೆ. ಏನು ಎಲ್ ಜಿ ಹಾವನೂರವರು ದೇವರಾಜ ಅರಸು ಅವರ ಕಾಲದಲ್ಲಿ ಹಿಂದುಳಿದ ವರ್ಗದ ಆಯೋಗದ ಮೂಲಕ ಈ ಸಮಾಜದಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಂತಹ ವರ್ಗಗಳನ್ನ ಮುಂಚೂಣಿಗೆ ತರಲಿಕ್ಕೆ ಮೀಸಲಾತಿಯನ್ನ ನಿಗದಿಪಡಿಸುವಂತಹ ಸಂದರ್ಭದಲ್ಲಿ ಅವರ ಮೂಲ ಉದ್ದೇಶ ಸಾವಿರದ ಒಂಬೈನೂರ ಏನು ಎಪ್ಪತ್ತೆಂಟರಲ್ಲಿ ದೇವರಾಜ ಅರಸು ಅವರು ಅವರ ಚಿಂತನೆಯನ್ನ ಮೈಗೂಡಿಸಿಕೊಂಡು ಈ ಸಮಾಜದ ಉದ್ದೇಶ ಹೇಗಿರಬೇಕು ಅಥವಾ ಈ ಸಮಾಜ ಹೇಗೆ ಕಟ್ಟಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಹಿಂದುಳಿದ ವರ್ಗದ ಆಯೋಗವನ್ನ ಮಾಡಿ ಅವತ್ತು ಹಾವನೂರವ್ರನ್ನ ಆಯೋಗದ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಅದನ್ನ ಇಟ್ಕೊಂಡು ಈ ಕರ್ನಾಟಕ ರಾಜ್ಯದಲ್ಲಿ ಯಾರು ತುಳಿತಕ್ಕೊಳಗಾಗಿದ್ದಾರೆ ಅನ್ನುವಂತಹ ಇದನ್ನ ಗುರುತಿಸಿ ಮೀಸಲಾತಿಯನ್ನ ನಿರ್ಧಾರ ಮಾಡಿದ್ರು. ಆದ್ರೆ ಇವತ್ತು ಏನು ದೇವರಾಜ ಅರಸು ಅವರ ಸಮಕಾಲೀನರು ಅಂತೇಳಿ ಎಲ್ಲ ಅವರವರಿಗೆ ಅವ್ರಿಗೆ ಅವರನ್ನೇ ಕೊಚ್ಕೊಳ್ತಾ ಇದ್ದಾರೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು. ಆದ್ರೆ ಜಾತಿ ಗಣತಿಯ ಉದ್ದೇಶ ಏನಕ್ಕೆ ಅನ್ನುವಂಥದ್ದನ್ನ ಎಲ್ಲೂ ಕೂಡ ಸ್ಪಷ್ಟಪಡಿಸ್ತಾ ಇಲ್ಲ. ಪ್ರಮುಖವಾಗಿ ಶೈಕ್ಷಣಿಕವಾಗಿ ಮತ್ತೆ ಸಾಮಾಜಿಕವಾಗಿ ಅಂತೇಳಿ ಆಯೋಗದ ರಚನೆಯನ್ನು ಮಾಡುವಂತದ್ದು. ಆದ್ರೆ ಎಲ್ಲರ ಕಡೆ ಜಾತಿ ಕಾಲನ್ನ ಪ್ರಮುಖವಾಗಿ ಬಿತ್ತರಿಸ್ತಾ ಇದ್ದಾರೆ. ಇವರು ಜಾತಿ ಗಣತಿ ಮಾಡುವಂತಹದ್ದು ಎಲ್ಲೂ ಕೂಡ ಅವಕಾಶ ಇಲ್ಲ. ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ, ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ನಾವು ಸವಲತ್ತುಗಳನ್ನ ಕೊಡಲಿಕ್ಕೆ, ಮೀಸಲಾತಿಯನ್ನ ನಿರ್ಧಾರ ಮಾಡಲಿಕ್ಕೆ ಇರ್ತಕ್ಕಂತಹ ಅವಕಾಶಗಳನ್ನ ಬಳಸಿಕೊಂಡು ಜಾತಿ ಗಣತಿಯನ್ನ ಮಾಡಿ ಆ ಮೂಲಕ ಈ ರೀತಿಯಾದಂತಹ ಏನು ಒಂದು ಸ್ವಹಿತಾಸಕ್ತಿ ಅಂತೇಳಿ ತಮ್ಮ ಸಮಾಜವನ್ನು ಮುಂಚೂಣಿಗೆ ತರಲಿಕ್ಕೆ ಏನೆಲ್ಲ ಪ್ರಯತ್ನವನ್ನ ಸಿದ್ದರಾಮಯ್ಯ ಅವರು ಮಾಡ್ಬೋದೋ ಅದೆಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ನಮ್ಗೆ ಮೈಸೂರು ಜಿಲ್ಲೆಯಲ್ಲಿ ಪ್ರಮುಖವಾಗಿ ಜಿಲ್ಲಾ.